ನಾಗನೂರು ಗ್ರಾಮದಲ್ಲಿ PKPS ಬ್ಯಾಂಕಿನ ಆಡಳಿತ ಮಂಡಳಿ ಅವರು 77ನೇ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ನಾಗನೂರು ಗ್ರಾಮದಲ್ಲಿ PKPS ಬ್ಯಾಂಕಿನ ಆಡಳಿತ ಮಂಡಳಿ ಹಾಗೂ ಊರಿನ ಎಲ್ಲ ಹಿರಿಯರು, ಶಾಲಾ ಮುದ್ದು ಮಕ್ಕಳು ಸೇರಿಕೊಂಡು ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದವರು ಪಿಕೆಪಿಎಸ್ನ ಅಧ್ಯಕ್ಷರಾದಂತಹ ಮಂಜು ಸನಾಳ್ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಪಿಕೆಪಿಎಸ್ನ ಆಡಳಿತ ಮಂಡಳಿಯಾದ ಸಂಜು ಸನಾಳ್, ಸಾಬು ಮಾಳಿ, ರಾಜು ಹಾಗೂ PKPS ಸದಸ್ಯರಾದಂತಹ ಬಸಪ್ಪ ಲಕ್ಕಪ್ಪ ಗಲಗಲಿ, ಧನಪಾಲ್ ಜಕನೂರ್, ಮಲ್ಲಪ್ಪ ಜಕನೂರ್, ಧನಪಾಲ್ ಗುಬ್ಚಿ, ಸದಾಪ್ಪ ಮಾದರ್, ಸದಾಶಿವ್ ತಳವಾರ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.